ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ನಮ್ಮ ಎಲ್ಲ ವೀಕ್ಷಕರಿಗೂ ಮತ್ತು ನಮ್ಮ ಎಲ್ಲ ನಾಡಿನ ಜನತೆಗೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ನವದುರ್ಗೆಯರು ನಿಮ್ಮೆಲ್ಲ ಕಷ್ಟಗಳನ್ನ ಪರಿಹರಿಸಿ ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಕೂಡ ಈಡೇರಿಸಲಿ ಅಂತ ಹೇಳ್ತಾ ಬನ್ನಿ, ಇವತ್ತು ನಾವು ವಿಡಿಯೋ ಏನಿದೆ ಅಂತ ನೋಡೋಣ. ಇವತ್ತು ಒಂದು ಮೂಲಿಕೆಗಳ ಬಗ್ಗೆ ತಿಳ್ಕೊಳ್ಳೋಣ ವೀಕ್ಷಕರೇ. ಅದು ಯಾವ ಮೂಲಿಕೆ ಏನಕ್ಕೆ ಬರುತ್ತೆ ಅನ್ನೋದು ನಾವು ತಿಳ್ಕೊಳ್ಳೋಣ. ಯಾಕೆ ಸಾಕಷ್ಟು ಜನ ಕೇಳ್ತಾ ಇರ್ತೀರ ಮೂಲಿಕೆಗಳು ಯಾವ ಥರ ಇದೆ, ಏನೇನಕ್ಕೆ ಬರುತ್ತೆ ಅಂದ್ಬಿಟ್ಟು. ಹಾಗಾಗಿ ಇವತ್ತು ಅದ್ರ ಬಗ್ಗೆ ಒಂದು ಸ್ವಲ್ಪ ವಿಚಾರಣೆ ಮಾಡೋಣ ವೀಕ್ಷಕರೇ. ಇದು ಸ್ವಲ್ಪ ಎಲ್ಲ ಒಣಗಿದೆ. ಇದನ್ನು ಕುದುರೆ ಗೆಡ್ಡೆ ಅಂತ ಕೂಡ ಕರೀತಾರೆ. ಅಂದರೆ ಈ ಗೆಡ್ಡೆ ಇದು ತೆಗ್ದಿಲ್ಲ, ಮುರಿದೋಗಿದೆ, ಗೆಡ್ಡೆ ಬಂದಿಲ್ಲ. ಇದೆಲ್ಲ ಸ್ವಲ್ಪ ಬಲಿಬೇಕಾಗುತ್ತೆ. ಇದು ಈ ರೀತಿ ಬರುತ್ತೆ. ಇದು ವಶೀಕರಣಕ್ಕೆ ಭಾಳ ಚೆನ್ನಾಗಿ ಕೆಲಸಕ್ಕೆ ಬರುತ್ತೆ. ವ್ಯಾಪಾರ ವ್ಯವಹಾರಗಳು ಒಟ್ಟು ಜನ ಆಕರ್ಷಣೆ. ವಶೀಕರಣ ಅಂದರೆ ಜನ ಆಕರ್ಷಣೆ. ಬರೀ ವಶೀಕರಣ ಅಂದರೆ ಏನು ಬೇರೆ ರೀತಿಯಲ್ಲ, ಲವರ್ಸ್ಗಳನ್ನೇ ಆಗಲಿ, ಪ್ರೇಮಿಗಳನ್ನೇ ಅಥವಾ ಆ ಥರಕ್ಕೆಲ್ಲ, ಗಂಡ ಹೆಂಡತಿ, ವ್ಯಾಪಾರ ವ್ಯವಹಾರ ಎಲ್ಲನೂ ವಶೀಕರಣನೇ ಅಲ್ವಾ. ಹಾಗಾಗಿ ಈ ರೀತಿ ಒಂದು ವಶೀಕರಣಕ್ಕೆ ಬರುತ್ತೆ ಇದು. ಇನ್ನೂ ಒಂದು ನೀವು ನೋಡಬೇಕು ಅಂದರೆ ನೋಡಿ, ಇದು ಇಷ್ಟು ದೊಡ್ಡದು ನಾನೆಲ್ಲೂ ನೋಡಲಿಲ್ಲ. ಗಿಡ ಭಾಳ ದೊಡ್ಡದಾಗೆ ಎಷ್ಟು ಎತ್ತರವಾಗಿ ಸೊಂಪಾಗಿ ಬೆಳೆದಿದೆ ಇದು. ನೋಡಿದ ತಕ್ಷಣ ನಿಮಗೆ ಗೊತ್ತಾಗ್ತಾ ಇದೆ ಇದೇನು ಗಿಡ ಅಂದ್ಬಿಟ್ಟು. ತೋರಿಸ್ತೀನಿ ಇದು ಏನು ಅಂತಂದ್ಬಿಟ್ಟು. ನೋಡಿ, ಹೊರ ಮುಚ್ಕ ಇಷ್ಟು ಮಾತ್ರ ಬೆಳೆದಿರೋದು ನಾನು ನೋಡಿದ್ದೀನಿ. ಸಾಮಾನ್ಯ ನನಗೆ ಬರೋ ಅಂಥವಲ್ಲಿ ಇಷ್ಟಿಷ್ಟು ಉದ್ದದ್ದೇ, ಅಂದರೆ ಒಂದು 4 ಇಂಚು 3 ಇಂಚು ಅಷ್ಟು ಮಾತ್ರ ಇದು ಗಿಡ ಬರೋದು. ಅಂದರೆ ನನಗೆ ನೋಡಿರೋದನ್ನು ಇಷ್ಟುದ್ದನೇ. ಇದು ನೋಡಿ ಸುಮಾರಾಗಿಲ್ಲ ಅಂದರೆ ಒಂದಡಿ ಮೇಲೆ ಬಂದಿದೆ ನೋಡಿ, ಒಂದು ಅಡಿವರೆಗೂ ಭಾಳ ಉದ್ದ ಬೆಳೆದಿದೆ ಇದು. ನೋಡಿ, ಇಷ್ಟು ದೊಡ್ಡದಾಗಿ ಬೆಳೆದಿದೆ. ಇದು ಭೂಮಿ ಭಾಳ ಫಲವತ್ತವಾಗಿದೆ, ಭಾಳ ಚೆನ್ನಾಗಿದೆ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ಇಷ್ಟು ದೊಡ್ಡದಾಗೆ ಬಂದಿದ್ದು ಅಥವಾ ನನಗೆ ಇದೇ ನಾನು ಮೊದಲು ನಾನು ನೋಡ್ತಿರೋದು, ಭಾಳ ಖುಷಿ ಆಯಿತು. ಇದು ಒಂದು ಹೊರ ಮುಚ್ಕ ಅಂತ ಅಂದ್ಬಿಟ್ಟು ಎಲ್ಲ ಸಾಮಾನ್ಯ ಗೊತ್ತಿರುತ್ತೆ. ಈಗಂತೂ ನಾವು ವೀಡಿಯೋ ಮಾಡಿದ್ಮೇಲೆ ಭಾಳ ಜನ ಇದನ್ನು ನೋಡಿದ್ದೀರ, ಹೊರ ಮುಚ್ಚುಗ ಅಂತ ಸಾಕಷ್ಟು ಬಾರಿ ಕೂಡ ನಾನು ತೋರಿಸಿದ್ದೀನಿ ನಿಮಗೆ. ಇದನ್ನು ಮತ್ತೆ ಯಾಕೆ ತೋರಿಸ್ತಿದ್ದೀನಿ ಅಂದರೆ ಇಷ್ಟು ದೊಡ್ಡದಾಗಿ ಬೆಳೆದಿದೆ ಇದು. ಯಾಕಂದರೆ ಸಾಮಾನ್ಯಗೆಲ್ಲ ಬರ್ತಿರೋದು ಇಷ್ಟಿಷ್ಟುದ್ದ, ಅಂದರೆ 3 ಇಂಚು 4 ಇಂಚು ಇಷ್ಟು ಉದ್ದದಲ್ಲಿ ನಾವು ನೋಡಿದ್ವಿ. ಆದರೆ ಇಷ್ಟು ದೊಡ್ಡದಾಗಿ ಬಂದಿದೆ ಇದು. ಆ ಒಂದು ಉದ್ದೇಶಕ್ಕೆ ನಿಮ್ಮನ್ನು ಇದನ್ನು ತೋರಿಸ್ದೆ ನೋಡಿ, ಹೊರ ಮುಚ್ಚುಗ ಅಂತಂದ್ಬಿಟ್ಟಿದು.
ಇದು ಭಾಳ ಸಮೃದ್ಧಿಯಾಗಿ ಬರೋ ಅಂಥದ್ದು. ಮತ್ತು ವಶೀಕರಣಕ್ಕೆ, ವ್ಯಾಪಾರ ವ್ಯವಹಾರಗಳಿಗೆಲ್ಲ ವಶೀಕರಣಕ್ಕೆ ಬರುತ್ತೆ. ಮತ್ತು ಗಂಡ ಹೆಂಡತಿ ವಶೀಕರಣಕ್ಕಂತೂ ಭಾಳ ಹೇಳಿ ಮಾಡಿಸಿದಂಥದ್ದು ಇದು. ಇನ್ನೂ ಹಸಿ, ಯಾಕೆ ನಾನು ಸ್ವಲ್ಪ ಪಾಟಲ್ಲಿ ಹಾಕೋಣ ಅಂದ್ಬಿಟ್ಟು ಇದನ್ನು ಹಸಿಯಾಗಿ ಇಟ್ಟಿದ್ದೀನಿ, ನೀರಲ್ಲಿ ಹಾಕಿಟ್ಟಿದ್ದೆ. ನಿಮಗೆ ತೋರಿಸೋಣ ಅಂದ್ಬಿಟ್ಟು ನಾನು ಈ ರೀತಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ ಎಷ್ಟು ದೊಡ್ಡದಿದೆ ಇದು. ಇದು ಭಾಳ ವಶೀಕರಣಕ್ಕೆ ಬರುತ್ತೆ. ಗಂಡ ಹೆಂಡತಿ ವಶೀಕರಣ ಅಂತೂ ಭಾಳ ಚೆನ್ನಾಗಿ ಬರುತ್ತೆ. ವ್ಯಾಪಾರ ವ್ಯವಹಾರಗಳಿಗೆಲ್ಲ ವಶೀಕರಣಕ್ಕೆ ಇದು ಬರೋ ಅಂಥದ್ದು. ಇದು ಹೊರ ಮುಚ್ಚುಗ. ಇದ್ರಿಗಿನ್ನೂ ಸಾಕಷ್ಟು ಕೆಲವೊಂದು ವಸ್ತುಗಳು ಕೂಡ ಹಾಕಬೇಕು, ಬರೀ ಇದೇ ಅಲ್ಲ ಇದನ್ನು ಹಾಕೋದು. ಇನ್ನೂ ಒಂದು ವಿಷಯ ನಿಮಗೆ ನೋಡಿ ತೋರಿಸ್ತೀನಿ ನೋಡಿ. ಇದು ಬಂದು ತಾಮ್ರ ಶಿಖಿ ನೋಡಿ. ಇದು ಕಡ್ಡಿ ಬಂದು ಯಾವ ರೀತಿ ಬರುತ್ತೆ, ತಾಮ್ರ ಹೆಂಗೆ ಬರುತ್ತೆ ಆ ರೀತಿ ತಾಮ್ರ ಶಿಖಿ ಅಂತ ಹೇಳ್ತಾರೆ. ಇದು ಕೂಡ ಎಲ್ಲ ಹಸಿ ಇದೆ. ನಾನು ಪಾಟಲ್ಲಿ ಹಾಕಬೇಕು, ನೋಡೋಣ ಬರುತ್ತಾ ಏನು ಅಂತ ಅಂದ್ಬಿಟ್ಟೆ ಇದನ್ನು ಈ ರೀತಿ ಹಾಗೇನೆ ನಾನು ಇಟ್ಟಿದ್ದೀನಿ. ಇವತ್ತೆಲ್ಲ ಭಾಳ ಕೆಲಸ ಇರೋದ್ರಿಂದ ನಾನು ಇದನ್ನು ಹಾಕ್ಲಿಕ್ಕಾಗಲಿಲ್ಲ. ಒಂದು ಇದರಲ್ಲಿ ನೀರಲ್ಲಿ ಹಾಕಿಟ್ಬಿಟ್ಟಿದ್ದೀನಿ. ಹಾಗಾಗಿ ಇದು ನಾಳೆ ನಾನು ಇದನ್ನು ಪಾಟಲ್ಲಿ ಹಾಕುವಂಥ ವ್ಯವಸ್ಥೆ ಮಾಡ್ತೀನಿ. ಯಾಕಂದರೆ ನಮಗೆ ಸಮಯಕ್ಕೆ ಬೇಕಾದಾಗ ಒಂದು ಪೂಜೆ ಮಾಡಿ ಇದನ್ನು ನಾವು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನಾವು ತೆಗಿಬೋದು. ಇದನ್ನು ನಮ್ಗೆ ಹೇಗೆ ಬೇಕೋ ಹಾಗೆ ನಮ್ಮ ಇಷ್ಟದಲ್ಲಿ ನಾವು ತೆಗಿಬೋದು. ಹಾಗಾಗಿ ಇದನ್ನು ಒಂದು ಬೇರು ಸಮೇತ ನನಗೆ ಬೇಕು ಅಂದಿದ್ದೆ, ಹಾಗಾಗಿ ನನಗೆ ಬೇರು ಸಮೇತ ಕೂಡ ಕಳಿಸಿದ್ದಾರೆ. ಇದೆಲ್ಲ ನೋಡಿ, ಇದ್ರ ಎಲೆ ಈ ರೀತಿ ಬರುತ್ತೆ. ಕೆಲವು ಮೂಲಿಕೆಗಳು ನಮ್ಮ ಕಣ್ಣು ಮುಂದೆಯೇ ಇರುತ್ತೆ, ಆದರೆ ನಮಗೆ ಗೊತ್ತಿರಲ್ಲ. ನಾನು ಯಾಕೆ ಇಷ್ಟು ಹತ್ರದಲ್ಲಿ ನಿಮ್ಗೆ ಈ ರೀತಿ ತೋರಿಸ್ತಾ ಇದ್ದೀನಿ ಅಂದರೆ, ನಾನು ಮೊದಲೇ ಹೇಳ್ದಂಗೆ ಈ ಮೂಲಿಕೆಗಳು ಕಣ್ಣು ಮುಂದೆ ಇದ್ದರೂ ಗೊತ್ತಾಗಲ್ಲ. ಮತ್ತಿನ್ನೂ ಕೆಲವ್ರಿಗೆ ಗೊತ್ತಿದ್ದರೂ ಪಾಪ ಅದನ್ನು ಏನೂ ಮಾಡಲಿಕ್ಕಾಗಲ್ಲ, ಅವ್ರಿಗೆ ಏನು ಮಾಡೋಕ್ಕೆ ಬರುತ್ತೆ ಇದು ಅನ್ನೋದು ಗೊತ್ತಿರಲ್ಲ. ಏನೋ ಒಂದು ಹುಚ್ಚು ಗಿಡ ಅಂದ್ಬಿಟ್ಟು ಸುಮ್ಮನೆ ಇರ್ತಾರೆ. ಗೊತ್ತಿರೋವಂಥವ್ರು ಗೊತ್ತಿರುತ್ತೆ, ಇಲ್ಲ ಅಂತಲ್ಲ. ಹಳಬರಿಗೆ ಮತ್ತು ಇದ್ರ ಬಗ್ಗೆಯಲ್ಲಿ ಸ್ವಲ್ಪ ತಿಳ್ಕೊಂಡಂಥವ್ರಿಗೆ ಇದು ಸಾಕಷ್ಟು ಗೊತ್ತಿರುತ್ತೆ. ನೋಡಿ, ಇದೆಲ್ಲ ಒಂದು ಅದ್ಭುತವಾದಂಥ ಮೂಲಿಕೆಗಳು. ಮತ್ತು ದೇವಸ್ಥಾನಗಳ ಅಭಿವೃದ್ಧಿಗೆ, ದೇವಸ್ಥಾನಗಳ ಜನವಶಿ ಬರೋ ಅಂಥ ಜನ, ಯಾಕೆಂದರೆ ಇವಾಗ ಸಾಮಾನ್ಯ ನಾವು ಎಲ್ಲ ಕೇಳೋದು ಏನು ಹೇಳಿ, ದೇವಸ್ಥಾನಕ್ಕೆ ಜನ ಬರ್ತಿಲ್ಲ, ಮೊದಲು ಜನ ಅಷ್ಟು ಚೆನ್ನಾಗಿ ಬರ್ತಿದ್ರು, ಈಗಂತೂ ಯಾರೂ ಬರ್ತಾ ಇಲ್ಲ, ಭಾಳ ತೊಂದರೆ ಆಗಿದೆ, ದೇವಸ್ಥಾನಗಳೇ ಬೇಡ ಅನ್ನೋಷ್ಟು ಮನ್ಸಿಗೆ ನೋವಾಗಿದೆ. ಅಷ್ಟು ಒಂದು ಜಾತ್ರೆ ನಡೀತಿರುವಂಥದ್ರಲ್ಲಿ ಜಾತ್ರೆ ಇಲ್ಲ ಏನಿಲ್ಲ, ಬರೀ ಪೂಜೆ ಮಾಡೋ ಅಂಥದ್ದು ಕೂಡ ಬರ್ತಾ ಇಲ್ಲ. ನಾವು ಎಷ್ಟೋ ಖರ್ಚು ಮಾಡಿ ಅಲಂಕಾರ ಮಾಡ್ತೀವಿ, ಅದನ್ನ ನೋಡೋಕೆ ಕೂಡ ಜನ ಬರ್ತಿಲ್ಲ. ಈ ರೀತಿಯಾಗಿ ಸಾಕಷ್ಟು ಜನ ಹೇಳ್ತಿರ್ತಾರೆ. ನೋಡಿ, ಇದನ್ನೆಲ್ಲ ಹಾಕಿ ನಾವು ಕೆಲವೊಂದು ಮೂಲಿಕೆಗಳೆಲ್ಲ ಹಾಕಿ ಅಲ್ಲಿ ದೇವಸ್ಥಾನಗಳಲ್ಲಿ ನಾವು ಪ್ರಾಣ ಪ್ರತಿಷ್ಠಾಪನೆ ಮಾಡಿದಾಗ ಅದ್ಭುತವಾದಂಥ ಒಂದು ಅಲ್ಲಿ ಒಂದು ಶಕ್ತಿಯನ್ನು ತುಂಬಿಕೊಳ್ಳುತ್ತೆ.
ಇದೆಲ್ಲ ಆಗಲೇ ನೋಡಿಸಿದ್ದೀರ. ಅಂದರೆ ಇದು ನೋಡಿ, ಇದು ಅಷ್ಟೇ, ಇದು ಏನು ಹೊರ ಮುಚ್ಕನೆ ಇದು. ಅಂದರೆ ಇದೆಲ್ಲ ಒಣಗಿದೆ, ಇದು ಆಲ್ರೆಡಿ ಒಣಗೋಗ್ಬಿಟ್ಟಿದೆ, ಬತ್ತಿದೆ. ಇದು ಒಂದು ಸ್ವಲ್ಪ ಮಾತ್ರ ನನಗೆ ಈ ರೀತಿ ಒಂದು ಸಿಕ್ಕಿರುವಂಥದ್ದು. ಇನ್ನು ಬಾಕಿದೆಲ್ಲ ಸ್ವಲ್ಪ ಒಣಗಿದೆ. ಇದು ಸಾಕಷ್ಟು ಜನ ಕೇಳ್ತಾ ಇದ್ರು ಇದನ್ನು. ನೋಡಿ, ಇದರಿಂದ ಎಷ್ಟು ಕೆಲಸ ಆಗುತ್ತೆ ಅಂದರೆ, ಇದು ಸರ್ವಜನ ವಶೀಕರಣ ಒಂದು ಮೂಲಿಕೆ ಅಂತ ಅಂದ್ಬಿಟ್ಟು, ಈ ಮೂಲಿಕೆ ಒಂದಿದ್ದು, ಇದು ಒಂದಿದ್ದು, ಮತ್ತು ರಾಮಬಾಣ, ಇವೆಲ್ಲ ಕೆಲವೊಂದು ವಸ್ತುಗಳಿದ್ದಾಗ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ರಾಮಬಾಣ ಎಲ್ಲ ಒಣಗೋಗಿದೆ, ಹಾಗಾಗಿ ನಿಮಗೆ ನಾನು ತೋರಿಸ್ಲಿಕ್ಕೆ ಆಗ್ತಾಯಿಲ್ಲ. ಎಲೆ ಎಲ್ಲ ಉದುರೋಗಿದೆ. ಆ ಎಲೆ ಉದುರು ಬರೀ ಕಡ್ಡಿ ತೋರಿಸಿದಾಗ ನಿಮ್ಗೆ ಏನಾಗುತ್ತೆ, ಅದು ಬರೀ ಕಡ್ಡಿಲಿ ಅದು ಏನು ಅಂತ ಗೊತ್ತಾಗಲ್ಲ. ಹಾಗಾಗಿ ಅದನ್ನು ನಿಮಗೆ ತೋರಿಸ್ತಾ ಇಲ್ಲ. ಇದು ನೋಡಿ ತಾಮ್ರಶಿಕೆ ಅಂದ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಕಡ್ಡಿ, ಇದು ಕಪ್ಪಗೆ ಒಂದು ರೀತಿ ತಾಮ್ರದ ಕಡ್ಡಿ ಥರನೇ ಬರುತ್ತೆ. ಇದು ಕೆಲವೊಂದು ಗುಡ್ಡಗಳಲ್ಲಿ ಇದು ಸಿಗುತ್ತೆ, ಇದು ಈ ರೀತಿ ಬರುತ್ತೆ. ಇಂಥದನ್ನೆಲ್ಲ ಹಾಕಿ ನೀವು ಒಂದು ವಶೀಕರಣನೋ ಅಥವಾ ಗಂಡ ಹೆಂಡತಿ ವಶೀಕರಣನೋ ಅಥವಾ ಬೇರೆ ರೀತಿಲೋ ನೀವು ಒಂದು ದೇವಸ್ಥಾನಗಳಿಗೋ ಯಾವುದೇ ಒಂದು ಮಾಡಿದಾಗ ಇದು ಒಂದು ಅಭಿವೃದ್ಧಿ ಈ ಥರ ಕೆಲಸ ಮಾಡುತ್ತೆ. ಇನ್ನು ಇದಕ್ಕೆ ಸಾಕಷ್ಟು ಕೆಲಸಗಳಿರುತ್ತೆ, ಸಾಕಷ್ಟು ಮೂಲಿಕೆ ಕೂಡ ಹಾಕಬೇಕಾಗುತ್ತೆ. ಬರೀ ಇದು ಒಂದೋ ಎರಡೋ ಮೂರೋ ಹಾಕಿದಾಗ ಏನೂ ಕೆಲಸ ಆಗಲ್ಲ. ಇದು ಸಾಕಷ್ಟು. ಇನ್ನು ಇದ್ರ ಜೊತೆಗೆ ಕೆಲವೊಂದು ಮೂಲಿಕೆಗಳು ಈ ರೀತಿಯಾಗಿ ಪೂಜೆ ಮಾಡಿದಂಥ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಶಾಪ ನಿವೃತ್ತಿ ಮಾಡಿ ತಂದಂಥ ಮೂಲಿಕೆಗಳು ಭಾಳ ಶ್ರೇಷ್ಠ. ಸುಮ್ಮನೆ ಕಸದ ಥರ ಏನೋ ಒಂದು ಸೊಪ್ಪು ಥರ ಕಿತ್ಕೊಂಬಂದು ಆ ಕಡೆ ಹಾಕಿದ್ರೆ ಅದರಲ್ಲಿ ಯಾವ ಶಕ್ತಿನೂ ಇರೋದಿಲ್ಲ. ಅದಕ್ಕೆ ಶಾಪ ನಿವೃತ್ತಿ ಮಾಡಬೇಕು. ಅದಕ್ಕೆ ಮತ್ತೆ ಅದಕ್ಕೆ ಆಹ್ವಾನ ಕೊಟ್ಟು ಆಮಂತ್ರಣ ಕೊಟ್ಬಿಟ್ಟು ಅದಕ್ಕೆ ನಾವು ಕಿತ್ಕೊಂಡು ಬಂದಾಗ ಅದರಲ್ಲಿ ಒಂದು ಶಕ್ತಿ ಇರುತ್ತೆ. ಅದರಲ್ಲಿರುವಂಥ ಒಂದು ಭಾಗ ಶಕ್ತಿ ಆದರೆ ನಾವು ತಯಾರು ಮಾಡಿ ಮಂತ್ರ ಹೇಳಿ ಮಾಡಿಕೊಡೋ ಅಂಥದ್ರಲ್ಲಿ ಮತ್ತೊಂದು ಶಕ್ತಿ ಇರುತ್ತೆ. ನೋಡಿ, ಈ ರೀತಿ ಎಲ್ಲ ಇರುತ್ತೆ ವೀಕ್ಷಕರೇ. ಹಾಗಾಗಿ ನಿಮಗೆ ಇದೊಂದು ಪರಿಚಯ ಮಾಡಿಕೊಡೋಣ ಅನ್ನೋ ಉದ್ದೇಶಕ್ಕೆ ನಾನು ನಿಮಗೆ ಇದನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ನೋಡಿದ್ರಲ್ವಾ, ಖುಷಿಯಾಗುತ್ತೆ ನನಗಂತೂ. ಇಷ್ಟು ಹಸಿ ಮತ್ತು ಬುಡದ ಸಮೇತ ಈ ಥರ ಒಂದು ಸಿಕ್ಕಿರೋದು ಭಾಳ ಖುಷಿ ಆಗ್ತಾಯಿದೆ. ಇದು ಜಾಸ್ತಿ ಇಲ್ಲವೇ ಇಲ್ಲ, ಸ್ವಲ್ಪನೇ ಇರೋದ್ರಿಂದ. ಇನ್ನು ಬಾಕಿದೆಲ್ಲ ಒಣಗೋಗಿದೆ ಎಲ್ಲ ತೀರಾ. ನೋಡಿ, ಇದೆಲ್ಲ ಒಣಗಿರೋ ಅಂಥದ್ದು ಇದು. ಅಂದರೆ ಇದೆಲ್ಲ ಕೆಲ್ಸಕ್ಕೆ ಬರುತ್ತೆ. ಆದರೆ ನನಗೆ ಸಿಕ್ಕಿರೋ ಅದೃಷ್ಟಪ್ಪ ಏನು ಅಂದರೆ ಇದು ಒಂದಿಷ್ಟು ಮಾತ್ರ ಬೇರ್ ಸಮೇತ ಇನ್ನೂ ಹಸಿ ಹಸಿರಾಗಿದೆ. ಇದನ್ನು ನಾಳೆ ಹಾಕೋಣ ಅಂತ ಹಾಗೆ ಇಕ್ಕಿದ್ದೀನಿ. ಆಲ್ರೆಡಿ ಹಾಕಿದ್ದೀನಿ ಸ್ವಲ್ಪ, ಅದಿನ್ನೂ ಏನೋ ಬರ್ತಾನೆ ಇಲ್ಲ, ಪಾಟಲ್ಲೇ ಇದೆ. ಅಂದರೆ ಇದು ಪಾಟಲ್ಲಿ ಎಲ್ಲ ಬರೋ ಅಂಥ ವಸ್ತು ಅಲ್ಲ ಅನಿಸುತ್ತೆ. ಆದರೂ ಕೂಡ ಅದನ್ನು ಪ್ರಯತ್ನ ಮಾಡಿ ಅದರಲ್ಲಿ ಕೆಲವೊಂದು ಯಾವ ರೀತಿ ಅದನ್ನು ಬೆಳೆಸಬೇಕು ಅಂತ ಒಂದು ಕ್ರಮ ತೊಗೊಂಡು ಬರ್ತಾಯಿದೆ. ಒಂದೆರಡು ಮೂರು ಗಿಡ ಬಂದಿದೆ ಅಷ್ಟೇ. ಇನ್ನೂ ಅಲ್ಲಿ ಪಾಟ್ ಒಳಗಡೆ ಇನ್ನೂ ಒಂದು ಇಂಚು ಕೂಡ ಮೇಲೆ ಬಂದಿಲ್ಲ. ಎಲೆ ಮಾತ್ರ ಭೂಮಿ ಒಳಗಡೆ ಹರಡ್ಕೊಂಡಿದೆ ಅಷ್ಟೇ. ಇದ್ರ ಈ ರೀತಿ ಹೈಟುಗೆ ಇಷ್ಟು ದೊಡ್ಡದಾಗಿ ಬಂದಿರೋದು ಸಾಧ್ಯನೇ ಇಲ್ಲ. ನಾವು ಹಾಕಿದ್ರೆ ಇಷ್ಟು ದೊಡ್ಡದಾಗಿ ಬರೋಕ್ಕೆ ಸಾಧ್ಯನೇ ಇಲ್ಲ ಇದು.
ವೀಕ್ಷಕರೇ, ಈ ರೀತಿ ಎಲ್ಲಾದರೂ ನಿಮಗೂ ಸಿಕ್ಕರೆ ನೀವು ಕೂಡ ಇದನ್ನು ತಗೊಂಡು ಒಂದು ಕೆಲವೊಂದು ನಾವು ಇನ್ನೂ ಮುಂದೆ ವೀಡಿಯೋ ಬಿಡ್ತಾ ಇರ್ತೀನಿ, ಅದನ್ನೆಲ್ಲ ನೋಡಿ ಶೇಖರಣೆ ಮಾಡಿ ಒಳ್ಳೆಯ ದಿವಸದಲ್ಲಿ ಒಂದು ಗುರುಪುಷ್ಯ, ಗುರು ಹುಣ್ಣಿಮೆ, ಅಮಾವಾಸ್ಯೆಗಳಲ್ಲಿ ಅಂಥದ್ರಲ್ಲೆಲ್ಲ ಕಿತ್ತು ನೀವು ಇಟ್ಕೊಂಡಾಗ ನೀವು ಅಂದರೆ ಅದಕ್ಕೆ ಪೂಜೆ ಪುನಸ್ಕಾರ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಶಾಪ ವಿಮೋಚನೆ ಮಾಡಿ ಇವೆಲ್ಲ ಮಾಡಿ ಕಿತ್ತಾಕ ಮಾತ್ರನೇ ಅದ್ರಲ್ಲಿ ಶಕ್ತಿ ಇರುತ್ತೆ. ನೀವು ಸುಮ್ಮನೆ ಕಿತ್ಕೊಂಬಂದು ಇಟ್ಕೊಂಡು ವೇಸ್ಟ್ ಮಾಡೋಕೆ ಹೋಗಿ, ಈಗಂತೂ ವೀಡಿಯೋಗಳು ನೋಡಿಬಿಟ್ಟು ಸಿಕ್ಕಾಪಟ್ಟೆ ಕಾಡುಗಳಲ್ಲಿ ಮೇಡಲ್ಲಿ ಎಲ್ಲಿ ನೋಡಿದ್ರು ಅವರೇ, ಎಲ್ಲಿ ನೋಡಿದ್ರು ಅವರೇ ಗಿಡಗಳು ಒಳ್ಳೆ ಏನೋ ಹೆಣ್ಮಕ್ಳು ಸೊಪ್ಪು ಕೀಳ್ತಂಗೆ ಗದ್ದೆಗಳಲ್ಲಿ ಎಲ್ಲ ಕೀಳ್ತಾರಲ್ಲ ಆ ರೀತಿ ಹಾಕ್ಬಿಟ್ಟು ಎಲ್ಲಿ ನೋಡಿದ್ರು ಅವರೇ ಕಾಣ್ತಾ ಇರ್ತಾರೆ. ಆ ರೀತಿ ಒಂದು ಎಲ್ಲೂ ಇನ್ನು ಸ್ವಲ್ಪ ದಿವಸ ಹೋದರೆ ಗಿಡಗಳಲ್ಲಿ ಈ ಒಂದು ಏನು ಒಂದು ಮೂಲಿಕೆಗಳು ಅಂತಿದಾವೋ ಅವು ಯಾವೂ ಸಿಕ್ಕಲ್ಲ ಅಂತ ಕಾಣೋದು ಮುಂದಕ್ಕೆ. ಯಾಕಂದ್ರೆ ಇವು ಬಾಚ್ಕೊಂಬಂದು ಬಾಚ್ಕೊಂಡು ಮೂಟೆಗಟ್ಟಲೆ ತಂದು ಹಾಕ್ಕೊಳ್ತಾ ಇದ್ದಾರೆ. ಕೆಲವರೊಂದು ಹಣಕ್ಕಾಗಿ ಅದನ್ನು ತಂದು ಮಾರಾಟಗಳು ಮಾಡ್ಕೊತಾ ಇದ್ದಾರೆ. ಮಾಡಲಿ, ಆದರೆ ಅದನ್ನು ಇತಿಮಿತಿಯಾಗಿ ಬಳಸಿದಾಗ ಮುಂದಕ್ಕೂ ಕೂಡ ಒಂದು ಸಿಗುತ್ತೆ. ಈಗಲೇ ಅದನ್ನು ನಾಶ ಮಾಡಿಬಿಟ್ರೆ ಅದು ಮುಂದಕ್ಕೆ ಯಾರಿಗೂ ಸಿಕ್ಕಲ್ಲ, ಆ ಥರ ಹೋಗ್ಬಿಡುತ್ತೆ. ದಯವಿಟ್ಟು ಆ ರೀತಿ ಮಾಡಬೇಡಿ. ನಿಮಗೆ ಎಷ್ಟು ಬೇಕೋ ಅಷ್ಟು ತಂದು ಮತ್ತೆ ಅಂಥ ಮೂಲಿಕೆಗಳನ್ನ ಉಳಿಸಿ ಅಂತ ಹೇಳ್ತೀನಿ ವೀಕ್ಷಕರೇ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ನನ್ನ ವಿಡಿಯೋ ನೋಡಿ ಧನ್ಯವಾದಗಳು.